ಮುಖ್ಯಾಂಗಳು ನೀನ್ ತಾಕತ್ತಿದ್ರೆ ನೀನ್ ನಿಜವಾಗ್ಲೂ ಅಪ್ಪ ಅಮ್ಮನಿಗೆ ಹುಟ್ಟಿದ್ರೆ ಬಂದಲ್ಲಿ ಪ್ರಮಾಣ ಮಾಡು ದೇವ್ರ ಮುಂದೆ ಅವತ್ತೇ ನಿನಗೆ ಬಟ್ಟೆ ಬಿಚ್ಚಬೇಕಾಗಿತ್ತು ನಾವು ಮಿಸ್ಟರ್ ಮುನಿರತ್ನ ಫ್ರಾಡ್ ಮುನಿರತ್ನ ಗುಂಡಾ ಮುನಿರತ್ನ ನೀನು ನಮ್ಮನ್ನೆಲ್ಲ ನಮ್ಮ ನಾಯಕರನ್ನ ಕರೆದಿದೀಯ ನಮ್ಮ ಕುಸುಮಾ ಹನ್ಮಂತ್ರಿಯಪ್ಪ ಹನ್ಮಂತ್ರಿಯಪ್ಪರ್ನ ಅನ್ಯಾಯ ಆಗಿರೋದು ನಮ್ಗಳಿಗೆ ಕಂಪ್ಲೇಂಟ್ ಕೊಟ್ಟಿರೋರು ನಾವು ಕಂಪ್ಲೇಂಟ್ ಕೊಟ್ಟಿರೋದು ನಿನ್ ಸತ್ಯನ ಸುಳ್ಳು ನಮಗ್ ಗೊತ್ತು ನಿನಗ್ ಗೊತ್ತು ನೀನ್ ಬಾ ಹಣೆ ಮಾಡ್ಲಿಕ್ಕೆ ನಾವು ಬತ್ತಿದೀವಿ ಇವತ್ತು ನನ್ನ ಶ್ರೀಮತಿ ಸೀರೆ ಇಳಿಸಿದ್ದು ಸಭೆಯಲ್ಲಿ ಶಿಕ್ಷೆ ತಪ್ಪಿದ್ದಲ್ಲ ದ್ರೌಪದಿಗೆ ಸೀರೆ ಇಳಿಸಿ ಹದಿನಾಲ್ಕು ವರ್ಷ ಆದಮೇಲೆ ಅವ್ರ ಹೆಂಗೆ ರಕ್ತ ಕರ್ಕೊಂಡು ಸತ್ರೂ ನೀನು ಸಾಯ್ಬೇಕು ಯಾರು ಮನಸ್ಸು ತೆಣಗಿರೋಕ್ಕಾಗಲ್ಲ ಕೋರ್ಟ್ ನಿನಗೆ ಗಲ್ಲುಗೆ ಏರಿಸಬೇಕು ಅದಕ್ಕಿಂತ ದೊಡ್ಡ ಪಾಪ ನಿನಗೆ ಅದಕ್ಕಿಂತ ಇನ್ನೂ ದೊಡ್ಡ ಶಿಕ್ಷೆ ಇಲ್ಲ ಮಿಸ್ಟರ್ ಮುನಿರತ್ನ ನನ್ನ ಶ್ರೀಮತಿ ಕೊಲ್ಲಿಕ್ಕೆ ಪ್ರಯತ್ನ ಪಟ್ಟಿದ್ದು ತೊಂದರೆ ಕೊಟ್ಟಿದ್ದ ನಿಜ ನಾವು ಭೈರವೇಶ್ವರ ಅವರ ಮನೆ ದೇವರು ನನ್ನ ಶ್ರೀಮತಿ ಅವ್ರದ್ದು ಚುಂಚನಗಿರಿ ಭೈರವೇಶ್ವರ ನಾವು ಸಹ ಬತ್ತಿದ್ವಿ ನನ್ನನಿಗೆ ಕೊಲೆ ಮಾಡಲಿಕ್ಕೆ ಅನಿಡ್ರಾಪ್ ಮಾಡಲಿಕ್ಕೆ ನೀನು ಸುಪಾರಿ ಕೊಟ್ಟಿರೋದು ಸಹ ಸತ್ಯ ಅದು ಸುಳ್ಳಾದರೆ ನೀನು ಬಂದೇಳು ನಿನಗೆ ನಮ್ಮನ್ನು ಯಾಕೆ ಟಾರ್ಗೆಟ್ ಮಾಡಿದೆ ಅಂದರೆ ನಿನಗೆ ಅಧಿಕಾರ ಹಣ ಸಿಕ್ಕಿದ ತಕ್ಷಣ ನೀನು ಒಕ್ಕಲಿಗರ ದ್ವೇಷ ಅದೇ ಯಶವಂತಪುರದಿಂದ ಸ್ಟಾರ್ಟ್ ಆದರೆ ನಂಜುಂಡಪ್ಪನವರು ಅವರು ಗೋಪಾಲಣ್ಣವರು ಮಾಜಿ ಕಾರ್ಪೊರೇಟರ್ ಶ್ರೀನಿವಾಸ್ ಪಿಣ್ಯ ಬಂದ ತಕ್ಷಣ ಹಾಸನ್ ಸುರೇಶು ಈ ಭಾಗ ಬಂದ ತಕ್ಷಣ ಆ ಲಕ್ಷ್ಮಿಕಾಂತ್ ರೆಡ್ಡಿ ಅವ್ರನ್ನ ಟಾರ್ಗೆಟ್ ಮಾಡಿದೆ ಶಿವಣ್ಣವ್ರನ್ನ ಟಾರ್ಗೆಟ್ ಮಾಡಿದೆ ನಾರಾಯಣಸ್ವಾಮಿನ ಟಾರ್ಗೆಟ್ ಮಾಡಿದೆ ನಮ್ಮ ನಮ್ಮಲ್ಲಿ ತಂದಿಕ್ಕಿ ಸಿದ್ದೇಗೌಡ್ರನ್ನ ಟಾರ್ಗೆಟ್ ಮಾಡಿದೆ ಮುಂದಕ್ಕೆ ಹೋಗ್ತಾ ಅಲ್ಲಿ ಗೋವಿಂದರಾಜನ್ ಟಾರ್ಗೆಟ್ ಮಾಡಿದೆ ಕುಸುಮಾ ಹನುಮಂತರಾಯಪ್ಪರನ್ನ ಟಾರ್ಗೆಟ್ ಮಾಡಿದ್ಯಾ ಹನುಮಂತರಾಯಪ್ಪರ ಟಾರ್ಗೆಟ್ ಮಾಡಿದ್ಯಾ ಆ ರಾಮಚಂದ್ರ ಯಾರನ್ನ ಬಿಟ್ಟಿದ್ಯಪ್ಪ ಒಕ್ಕಲಿಗಿರಿ ನಾಯಕರ ಕ್ಷೇತ್ರದಲ್ಲಿ ಹನಿ ಡ್ರಾಪ್ ಮಾಡಿದ್ಯಾ ಅನಿ ಡ್ರಾಪ್ ಮಾಡ್ಸ ಕೇಳಿದ್ಯಾ ರೌಡಿ ಶೀಟ್ರ್ ಮಾಡಿದ್ಯಾ ಕೊಲೆ ಮಾಡ್ಲಿಕ್ಕೆ ಪಿಣ್ಯ ಚೋಲ್ಡ್ರಿ ಒಬ್ಬ ಒಕ್ಕಲಿಗರ ಸ್ಥಳೀಯ ನಾಯಕರು ಬಿಟ್ಟಿಲ್ಲ ಒಂದಲ್ಲ ರೀತಿಯಲ್ಲಿ ಮುಗಿದು ಮುಗಿಸಿದ ಲೆವೆಲ್ ಅಲ್ಲಿ ಇವತ್ತು ಎಚ್ ಐ ವಿ ಇಂಜೆಕ್ಷನ್ ಕೊಟ್ಟು ನಮ್ಮ ಸಮುದಾಯದ ನಾಯಕರು ಬಿಜೆಪಿಲಿ ರಾಜ್ಯದ ಮುಂದಿನ ನಾವೆಲ್ಲ ಸಮುದಾಯ ಕನಸು ಕಾಣ್ತಕ್ಕಂತ ಅಶೋಕ್ ಅಣ್ಣವ್ರನ್ನ ಇಡೀ ವಂಶಕ್ಕೆ ಕಳಂಕ ತಂದವರು ಕೊಲ್ಲೋ ಪ್ರಯತ್ನ ಮಾಡಿದೆ ಇವತ್ತು ಡಿ ಕೆ ಶಿವಕುಮಾರ್ ಸುರೇಶ್ ಮೇಲೆ ಟೆರರಿಶ್ಟ್ಗಳು ಕರೆಸಿ ಕೊಲ್ತಾರೆ ಅಂತ ಹೇಳಿ ಹೇಳ್ತಾ ಇದೆಯಾ ಟೆರರಿಸ್ಟ್ ಸಂಪರ್ಕ ನಿನಗಿದ್ಯಾ ಫಸ್ಟ್ ಇಷ್ಟೊತ್ತು ಬಂಧಿಸಬೇಕಿತ್ತು ಟೆರರಿಶ್ಟ್ ಸುದ್ದಿ ಎತ್ತಿದ್ದಾರೆ ಅಂದ್ರೆ ಇವನು ಎಲ್ಲೋ ಇವಾಗ ಟೆರರಿಸ್ಟ್ಗಳು ಇರೋದು ಭಾರತದಲ್ಲಿ ಇದಾರ ಇರೋದು ಪಾಕಿಸ್ತಾನ ಅವ್ರ ಸಂಪರ್ಕದಲ್ಲಿ ಇದ್ದಾನೆ ನಂಗೆ ಆಯ್ತು ಅವನೇ ಹೇಳಿರೋದ್ ಪ್ರಕಾರ ಅಂದ್ರೆ ಏನಾದರೂ ರೂಪಿಸ್ತಾ ಇದ್ದೇನೆ ಅಂತ ಇನ್ನ ನಮ್ಮ ಮಾಜಿ ಮುಖ್ಯಮಂತ್ರಿ ಕುಮಾರಣ್ಣವ್ರ ಕುಟುಂಬಕ್ಕೂ ಬಿಟ್ಟಿಲ್ಲ ಪಾಪ ಇದೆಯೋ ಇಲ್ವೋ ಸುಳ್ಳು ಹೇಳಿ ಇವತ್ತು ನನ್ನ ಶ್ರೀಮತಿದು ವಿಡಿಯೋ ಇದೇ ಇದೆ ನಾಯಣ ಸಮಿತಿ ಇದೇ ಇದೆ ಅಂತೇಳಿ ನಮ್ಮ ಮನೆಯಿಂದ ಆಚೆ ಓಡಾಡೋಕೆ ಮಾಡಿದ್ವಿ ಇಲ್ಲ ಅನ್ನೋದು ನಮಗೆ ಗೊತ್ತು ಪಾಪ ನಿಖಿಲ್ದಿಲ್ಲ ಇಲ್ಲದೇ ಇರ್ಬೋದು ನಿಖಿಲ್ದಿಲ್ಲ ಅವ್ರ ಅಂಥ ಕುಟುಂಬದವ್ರಲ್ಲ ಕುಮಾರಣ್ಣ ಒಳ್ಳೆಯ ಸಂಸ್ಕಾರ ಕೊಟ್ಟಿದ್ದಾರೆ ಆದರೆ ನೀನು ಊರು ತುಂಬ ಹೇಳ್ತೀಯಲ್ಲ ಆ ಕುಟುಂಬನ ಹಾಳು ಮಾಡ್ತಾ ಇದೆಯಲ್ಲ ಕುಮಾರಣ್ಣ ಕುಟುಂಬ ಹಾಳು ಮಾಡಬೇಕು ಅವ್ರು ಮುಖ್ಯಮಂತ್ರಿ ಆಗಬಾರ್ದು ಡಿ ಕೆ ಶಿವಕುಮಾರ್ ಹಾಳು ಮಾಡಬೇಕು ಅವ್ರು ಮುಖ್ಯಮಂತ್ರಿ ಆಗಬಾರ್ದು ಅದಕ್ಕೆ ನೆಕ್ಸಿಲಿಟ್ ಇದು ಕೊಡ್ತೀಯಾ ಅಶೋಕಣ್ಣ ಮುಂದೆ ಮುಖ್ಯಮಂತ್ರಿ ಆಗಬಾರ್ದು ಅವ್ರಿಗೆ ಹೆಚ್ ಐ ಇಂಜೆಕ್ಷನ್ ಕೊಡ್ತೀಯ ನಿನಗೆ ಒಂದು ಸಣ್ಣ ಕಾರ್ಪೊರೇಟ್ರಿಂದ ರಾಜ್ಯದ ಚುಕ್ಕಾಣಿ ಇಡಿಯವ ಮುಖ್ಯಮಂತ್ರಿವರೆಗೂ ಒಕ್ಕಲಿಗರು ಕಡೆ ವಿಷ ಕಾರ್ತೀಯ ಸ್ವಾಮೀಜಿಗಳಿಗೆ ಮುಖ್ಯಮಂತ್ರಿ ಆಗಿ ಅಂತೇಳಿ ಅಪಮಾನ ಮಾಡಿದೆ ಅವತ್ತು ಹೋಗಿ ಸ್ವಾಮಿಗಳಿಗೆ ಕ್ಷಮೆ ಕೇಳಿದ್ರಿಂದ ನಿನ್ನನ್ನು ಈ ಕ್ಷೇತ್ರದಲ್ಲಿ ಓಡಾಡಕ್ಕೆ ಬಿಟ್ವಿ ಅವತ್ತೇ ನಿನಗೆ ಬಟ್ಟೆ ಬಿಚ್ಚಬೇಕಾಗಿತ್ತು ನಾವು ಬಿಚ್ಚಕ್ಕೆ ತೀರ್ಮಾನ ಮಾಡಿದ್ವಿ ಗುರುಗಳಿಗೆ ನಾವು ಕ್ಷಮಿಸಿದ್ವಿ ನೀವು ಕ್ಷಮಿಸಿದ್ರು ಗುರುಗಳ ಆದೇಶದಿಂದ ಬಿಟ್ವಿ ಪದೇ ಪದೇ ಧರ್ಮಸ್ಥಳ ಮಂಜುನಾಥ ಬೇಡ ತಿರುತ್ತಿ ವೆಂಕಟೇಶ್ವರ ಬೇಡ ಚುಂಚನಗಿರಿಗೆ ಬನ್ನಿ ಭೈರವೇಶ್ವರನ ಬನ್ನಿ ಅಂತ ಭೈರವೇಶ್ವರ ಆ ಸಮುದಾಯ ಇಡೀ ಇಡೀ ದೇಶಕ್ಕೆ ಅನ್ನ ಹಾಕಂಥ ಸಮುದಾಯ ಇವತ್ತು ಎರಡು ಬಾರಿ ನೀನು ಭೈರವೇಶ್ವರನ ತೊಗೊಂಡೆ ಎರಡು ಬಾರಿ ನೀನು ಮಾಡಿರೋ ತಪ್ಪು ಅಂತ ಬಂತು ನಿನಗೆ ಪ್ರಜ್ಞೆ ಇಲ್ವಾ ಮತ್ತೆ ಮತ್ತೆ ಕರಿತೀಯ ಇವತ್ತು ನಾವೆಲ್ಲ ಹೋಗ್ತಾ ಇದೀವಿ ನಮಗೆಲ್ಲರಿಗೂ ಸಹ ಆದಿದೇವತೆ ಕ್ಷೇತ್ರ ಆದಿಚುಂಚನಗಿರಿ ಬೆಳ್ಳೂರ ಹತ್ರ ಹೋಗ್ತಾ ಇದೀವಿ ನೀನು ನಿಜವಾಗ್ಲೂ ಇದಿದ್ದರೆ ನೀವು ನಿಜವಾಗ್ಲೂ ಇನ್ನ ರೌಡಿ ಹಿನ್ನೆಲೆ ಇಲ್ದಿದ್ರೆ ನೀವು ಗಡಿಪಾರ ಆಗಿಲಿಕ್ಕೆ ಬರೆದಿದ್ರೆ ಕ್ರಿಮಿನಲ್ ಹಿನ್ನೆಲೆ ಇರತಕ್ಕಂಥ ನೀನು ಕ್ರಿಮಿನಲ್ ಆಗಿ ನಡ್ಕೊಳ್ತಕ್ಕಂಥ ನೀನು ಈ ನಾಡಿಗೆ ಅನ್ನ ಕೊಡ್ತಕ್ಕಂಥ ಒಂದು ಸಮುದಾಯ ಟಾರ್ಗೆಟ್ ಮಾತಾಡ್ತಿದೆಯಲ್ಲ ನೀನು ತಾಕತ್ತಿದ್ರೆ ನೀನು ನಿಜವಾಗ್ಲೂ ಅಪ್ಪ ಅಮ್ಮನಿಗೆ ಹುಟ್ಟಿದರೆ ಬಂದಲ್ಲಿ ಪ್ರಮಾಣ ಮಾಡು ದೇವ್ರ ಮುಂದೆ ಭಗವಂತ ಏನು ಅಂತ ನಿನಗೆ ಶಿಕ್ಷೆ ಕೊಟ್ಟು ತೋರಿಸ್ತಾನೆ